ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜಗಳ ಸರ್ವಸಮತೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 7.1ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವೀಡಿಯೋಗಳು ದೊರೆತಕ್ಕಂಥದ್ದು. ಈಗ ಗಣಿತದ ಅಧ್ಯಾಯ ತ್ರಿಭುಜಗಳ ಸರ್ವಸಮತೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 7.1ರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 7 ತ್ರಿಭುಜಗಳ ಸರ್ವಸಮತೆ ಅಭ್ಯಾಸ 7.1. ಮೇನ್ ಪ್ರಶ್ನೆ ಸಂಖ್ಯೆ 1, ಮುಂದಿನ ಹೇಳಿಕೆಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಅದರಲ್ಲಿ ಮೊದಲನೇದು, ಎರಡು ರೇಖಾಖಂಡಗಳು ಸರ್ವಸಮವಾಗಬೇಕಾದರೆ. ನೋಡ್ರಿ, ಸರಿಯಾದ ಉತ್ತರ ಎರಡು ರೇಖಾಖಂಡಗಳು ಸರ್ವಸಮವಾಗಬೇಕಾದ್ರೆ ಅವುಗಳ ಅಳತೆ ಒಂದೇ ಆಗಿರಬೇಕಾಗ್ತದೆ. ಎರಡು ಸರ್ವಸಮ ಕೋನಗಳಲ್ಲಿ ಒಂದರ ಅಳತೆ 70 ಡಿಗ್ರಿ ಆದರೆ ಮತ್ತೊಂದರ ಅಳತೆ ಎಷ್ಟು ಅಂತ ಕೇಳಿದಾರೆ. ನೋಡಿ, ಎರಡು ಸರ್ವಸಮ ಕೋನಗಳಲ್ಲಿ ಒಂದರ ಅಳತೆ 70 ಡಿಗ್ರಿ ಆದರೆ ಮತ್ತೊಂದರ ಅಳತೆಯೂ ಸಹ ಎಷ್ಟಿರಬೇಕು? 70 ಡಿಗ್ರಿ ಇರಬೇಕಾಗ್ತದೆ. ಇನ್ನು ಮೂರನೇದು, ಕೋನ ಎ is equal to ಕೋನ ಬಿ ಎಂದು ಬರೆದಾಗ ಇದರ ನಿಜವಾದ ಅರ್ಥ. ಕೋನ ಎ is equal to ಕೋನ ಬಿ ಎಂದು ಬರೆದಾಗ ಅದರ ನಿಜವಾದ ಅರ್ಥ ಏನಂದ್ರೆ ಎರಡು ಕೋನಗಳ ಅಳತೆ ಒಂದೇ ಆಗಿದೆ ಎಂಬ ಅರ್ಥವನ್ನು ಕೊಡ್ತದೆ. ಇನ್ನು ಎರಡನೇ ಪ್ರಶ್ನೆ, ಸರ್ವಸಮ ಆಕೃತಿಗಳಿಗೆ ನೈಜ ಜೀವನದ ಯಾವುದಾದ್ರೂ ಎರಡು ಉದಾಹರಣೆಗಳನ್ನು ಕೊಡಿ. ಸರ್ವಸಮ ಆಕೃತಿಗಳಿಗೆ ನೈಜ ಜೀವನದ ಯಾವುದಾದ್ರೂ ಎರಡು ಉದಾಹರಣೆಗಳನ್ನು ಕೊಡಿ. ಉದಾಹರಣೆಗಳು, ಒಂದೇ ಸಲ ತೆಗೆದಂತಹ ಎರಡು ಫೋಟೋ ಕಾಪಿಗಳು, ಒಂದೇ ಸಲ ತೆಗೆದಂತಹ ಎರಡು ಫೋಟೋ ಕಾಪಿಗಳು. ಎರಡನೇದು, ಒಂದೇ ಮೌಲ್ಯದ ಎರಡು ನಾಣ್ಯಗಳು, ಒಂದೇ ಮೌಲ್ಯದ ಎರಡು ನಾಣ್ಯಗಳನ್ನು ಸರ್ವಸಮ ಆಕೃತಿಗೆ ಉದಾಹರಣೆ ಕೊಡಬಹುದು. ತ್ರಿಭುಜ ABC Tribhuja FEDಗೆ ಅನುರೂಪ ಕೋನ ಸರ್ವಸಮ ಅದಾವು. ಸರ್ವಸಮ ಇದ್ದಾಗ ಅನುರೂಪತೆಯಲ್ಲಿ ತ್ರಿಭುಜ ABC ಸರ್ವಸಮ ತ್ರಿಭುಜ FED ಆದರೆ ಸರ್ವಸಮ ತ್ರಿಭುಜದ ಎಲ್ಲ ಅನುರೂಪ ಭಾಗವನ್ನು ಬರೆಯಿರಿ ಅಂತ ಪ್ರಶ್ನೆ ಅದ.
ಸರ್ವಸಮ ತ್ರಿಭುಜದ ಗುಣಲಕ್ಷಣ ಗೊತ್ತಿರಬೇಕು. ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಬಾಹುಗಳು ಸಮ ಇರ್ತವೆ. ಒಂದು ತ್ರಿಭುಜ ಮೂರು ಕೋನಗಳು ಇನ್ನೊಂದು ತ್ರಿಭುಜ ಮೂರು ಕೋನಗಳಿಗೆ ಸಮ ಇರ್ತದೆ. ಅದ್ರ ಮೂಲಕ ನಾವು ಅನುರೂಪ ಭಾಗವನ್ನು ಬರಿಬೋದು. ಚಿತ್ರದಲ್ಲಿರುವಂತೆ ಅನುರೂಪ ಶೃಂಗಗಳು ಯಾವಂದಾಗ ಎ ಶೃಂಗ ಎಗೆ ಎಫ್ ಅನುರೂಪ ಶೃಂಗಬಿಂದು, ಬಿಗೆ ಇ ಅನುರೂಪ ಶೃಂಗಬಿಂದು, ಸಿಗೆ ಡಿ ಅನುರೂಪ ಶೃಂಗಬಿಂದು ಆಗ್ತದೆ. ಇನ್ನು ಅನುರೂಪ ಬಾಹುಗಳಂದಾಗ ಎ ಬಿಗೆ ಇ ಎಫ್ ಅನುರೂಪ ಬಾಹು, ಬಿ ಸಿಗೆ ಡಿ ಇ ಅನುರೂಪ ಬಾಹು, ಎ ಸಿಗೆ ಡಿ ಎಫ್ ಅಥವಾ ಎಫ್ ಡಿ ಅನುರೂಪ ಬಾಹು ಆಗ್ತದೆ. ಇನ್ನು ಅನುರೂಪ ಕೋನಗಳು ಎ ಕೋನಕ್ಕೆ ಎಫ್ ಕೋನ ಅನುರೂಪ ಕೋನ, ಬಿ ಕೋನಕ್ಕೆ ಇ ಕೋನ ಅನುರೂಪ ಕೋನ, ಸಿ ಕೋನಕ್ಕೆ ಡಿ ಕೋನ ಅನುರೂಪ ಕೋನ ಆಗ್ತದೆ. ತ್ರಿಭುಜ ಡಿ ಇ ಎಫ್ ಸರ್ವಸಮ ತ್ರಿಭುಜ ಬಿ ಸಿ ಎ ಆದರೆ ತ್ರಿಭುಜ ಬಿ ಸಿ ಎನಲ್ಲಿ ಮುಂದಿನ ಅಂಶಗಳಿಗೆ ಅನುರೂಪವಾಗಿರುವ ಭಾಗಗಳನ್ನು ಬರೆಯಿರಿ. ಇಲ್ಲಿ ತ್ರಿಭುಜಗಳನ್ನು ಗಮನಿಸೋಣ. ತ್ರಿಭುಜ ಡಿ ಇ ಎಫ್ ಮತ್ತು ತ್ರಿಭುಜ ಎ ಬಿ ಸಿ ಒಳಗೆ ಅನುರೂಪವಾಗಿರ್ತಕ್ಕಂಥ ಭಾಗಗಳಂದಾಗ ಕೋನ ಇಗೆ ಕೋನ ಸಿ ಆಗ್ತದೆ, ಕೋನ ಇಗೆ ಕೋನ ಸಿ ಆಗ್ತದೆ. ಆಮೇಲೆ ಕೋನ ಇಗೆ ಇ ಎಫ್ಗೆ ಕೋನ ಅಲ್ಲ, ಬಾಹು ಇ ಎಫ್ಗೆ ಸಿ ಎ ಆಗ್ತದೆ. ಆಮೇಲೆ ಕೋನ ಎಫ್ಗೆ ಕೋನ ಎ ಆಗ್ತದೆ. ಕೋನ ಬಾಹು ಡಿ ಎಫ್ಗೆ ಎ ಬಿ ಬಾಹು ಅನುರೂಪ ಬಾಹು ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.